ಜಾತಿ ಗಣತಿ ವಿಷಯದಲ್ಲಿ ನಾವು ಗೊಂದಲ ಸೃಷ್ಟಿಸುತ್ತಿಲ್ಲ, ಕಾಂಗ್ರೆಸ್ ಸರ್ಕಾರ ಹಾಗೂ ಕಾಂಗ್ರೆಸ್ ಹೈಕಮಾಂಡ್ ಗೊಂದಲ ಮೂಡಿಸುತ್ತಿದೆ ಎಂದು ಮಾಜಿ ಉಪಮುಖ್ಯಮಂತ್ರಿ ಹಾಗೂ ಸಂಸದ ಗೋವಿಂದ ಕಾರಜೋಳ ಆರೋಪಿಸಿದರು. ಕಲಬುರಗಿಯಲ್ಲಿ ಇಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕ್ರಿಶ್ಚಿಯನ್ ಲಿಂಗಾಯತರು ಇದಾರಾ, ಜೈನ ಪಂಚಮಸಾಲಿ ಇದಾರಾ, ಕ್ರಿಶ್ಚಿಯನ್ ದಲಿತರು ಇದಾರಾ ಎಂದು ಪ್ರಶ್ನೆ ಮಾಡಿದರು. ಕ್ರಿಶ್ಚಿಯನ್ ದಲಿತರು ಎನ್ನಬೇಡಿ, ಯಾವುದೇ ವ್ಯಕ್ತಿ ಧರ್ಮಾಂತರ ಆದ್ರೆ ಧರ್ಮಾಂತರ ಆದ ದಿನದಿಂದ ಅವನು ಹಂಗು ಇರುವುದಿಲ್ಲ, ಪೂರ್ವಾಶ್ರಮದ ಸಂಬಂಧ ಕಳೆದು ಹೋಗುತ್ತದೆ ಎಂದು ಇನ್ನೊಂದು ಪ್ರಶ್ನೆಗೆ ಉತ್ತರ ಕೊಟ್ಟರು. ಧರ್ಮಾಂತರ ಆದ್ರೆ ಕ್ರಿಶ್ಚಿಯನ್ ಆದ್ರೆ ಕ್ರಿಶ್ಚಿಯನ್, ಇಸ್ಲಾಂ ಆಗಿದ್ರೆ ಇಸ್ಲಾಂ ಧರ್ಮ ಇರುತ್ತದೆ ಎಂದು ಹೇಳಿದರು. ಆರ್ಥಿಕ ಶೈಕ್ಷಣಿಕ ಕಾಳಜಿ ಇದ್ರೆ 2013ರಿಂದ 2018ರವರೆಗೆ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಆಗಿದ್ರು. ಕಾಂತರಾಜು ಅವರನ್ನು ನೇಮಿಸಿ ವರದಿ ತೆಗೆದುಕೊಂಡರು. 180 ಕೋಟಿ ಖರ್ಚು ಮಾಡಿದ್ದ ಆ ವರದಿ ಏನಾಯ್ತು? ಕಸದ ಬುಟ್ಟಿಗೆ ಹಾಕಿದ್ದಾರೆ ಎಂದು ಟೀಕಿಸಿದರು. ನಾವು ದಾರಿ ತಪ್ಪಿಸುತ್ತಿಲ್ಲ, ಸಿದ್ದರಾಮಯ್ಯನವರು ಕಾಂಗ್ರೆಸ್ ಪಕ್ಷ ದಾರಿ ತಪ್ಪಿಸುತ್ತಿವೆ. ಆವತ್ತು ಜಾತಿಗಳ ಅಂಕಿ ಸಂಖ್ಯೆ ಬಿಡುಗಡೆ ಮಾಡಿದ್ರು. ಗೌಪ್ಯವಾಗಿ ಇಡಬೇಕಾದ ಅಂಕಿ ಅಂಶವನ್ನು ಯಾಕೆ ಗೌಪ್ಯವಾಗಿ ಇಡಲಿಲ್ಲ ಎಂದು ಕೇಳಿದರು.
ಕ್ರಿಶ್ಚಿಯನ್ ಲಿಂಗಾಯತರು ಇದ್ದಾರ, ಜೈನ್ ಪಂಚಮಸಾಲಿ ಇದ್ದಾರ, ಕ್ರಿಶ್ಚಿಯನ್ ದಲಿತರಿದ್ದಾರ?
ಕ್ರಿಶ್ಚಿಯನ್ ದಲಿತರೇ ಇಲ್ಲ ಇಂಡಿಯಾದ ಕರ್ನಾಟಕದಲ್ಲಿ.
ನೋಡಿ, ಕ್ರಿಶ್ಚಿಯನ್ ದಲಿತರು ಅನ್ಬೇಡಿ. ನಿಮಗ್ ಒಂದು ಹೇಳ್ತೇನೆ ನಾನು, ಒಂದು ಸಾರಿ ಧರ್ಮಾಂತರ ಆದ ಅಂದ್ರೆ ಯಾವುದೇ ವ್ಯಕ್ತಿ ಅವನಿಗೆ ಧರ್ಮಾಂತರ ಆಗ್ತಕ್ಕಂಥದ್ದು ಅವನ ಹಕ್ಕು. ಧರ್ಮಾಂತರ ಆದ್ರೆ ಅವ ಧರ್ಮಾಂತರ ಆದ ದಿನದಿಂದ ಅವನು ಪೂರ್ವಾಶ್ರಮದ ಹಂಗಳೆಲ್ಲ ತರೆದು ಹೋಗ್ತದ, ಪೂರ್ವಾಶ್ರಮದ ಸಂಬಂಧಗಳು ಕಡ್ದು ಹೋಗ್ತದ. ಯಾವತ್ತು ಧರ್ಮಾಂತರ ಆಗ್ತಾನ ಅವತ್ತಿನಿಂದ ಅವ ಕ್ರಿಶ್ಚಿಯನ್ ಆಗಿದ್ರೆ ಕ್ರಿಶ್ಚಿಯನ್ನು, ಇಸ್ಲಾಂ ಧರ್ಮಕ್ಕಾಗಿದ್ರೆ ಇಸ್ಲಾಂ ಧರ್ಮ, ಮತ್ತೆ ಯಾವುದೇ ಧರ್ಮಕ್ಕಾಗಿದ್ರೆ ಅವತ್ತಿನಿಂದ ಅವನದು ಪೂರ್ವಾಶ್ರಮ ಸಂಬಂಧ ಇರುವುದಿಲ್ಲ.
ಪೂರ್ವಾಶ್ರಮ ಹೋಲಿ ನೀವು ಆರ್ಥಿಕದಿಂದ ಶೈಕ್ಷಣಿಕವಾಗಿ ಎಕನಾಮಿಕಲಿ ಸರ್ಟಿಫಿಕೇಟ್ ಅದು ಬೇರೆ ಅಂದ್ರೆ ಏನದ ಅರ್ಥ?
ನೋಡಿ, ಅದನ್ನು ಬೇರೆ. ಈಗ ಆರ್ಥಿಕವಾಗಿ ಕೇಳಿ ಕೇಳಿ ನಿಮಗೆ ಉತ್ತರನ ಹೇಳ್ತೇನೆ.
ಅದ್ರ ಅರ್ಥ ಏನು ಹಂಗಂದ್ರೆ?
ಆರ್ಥಿಕವಾಗಿ ಶೈಕ್ಷಣಿಕವಾಗಿ ನಿಮಗೆ ಕಳಕಳಿ ಕಾಳಜಿ ಇದ್ರೆ 2013ರಿಂದ 18ರವರೆಗೂ ಸಿದ್ದರಾಮಯ್ಯನವರೇ ಇದ್ರಿ. ಕಾಂತರಾಜ್ ಅವ್ರನ್ನ ನೇಮಕ ಮಾಡಿ ವರದಿ ತಗೊಂಡ್ರಿ. ಆ ವರದಿ ಏನಾಯ್ತು? 180 ಕೋಟಿ ಖರ್ಚು ಮಾಡಿ ಕಸದ ಬುಟ್ಟಿಗೆ ಹಾಕಿದಿರಿ, ಕಸದ ಬುಟ್ಟಿಗೆ ಹಾಕಿದಿರಿ.
ನೀವು ಯಾರೇ ಅಧಿಕಾರಕ್ಕೆ ಬರ್ರಿ, ಎಲ್ಲರೂ ಅಭಿವೃದ್ಧಿ ಇರ್ಬೇಕಷ್ಟೇ.
ನೋಡಿ, ಕೇಳಿ, ನಾವು ದಾರಿ ತಪ್ಪಿಸ್ತಾ ಇಲ್ಲ, ದಯವಿಟ್ಟು ಕೇಳಿ.
ನೀವು ಕಾಂಗ್ರೆಸ್ ಬಿಜೆಪಿ ನಮ್ಗೆ ಸಂಬಂಧಪಟ್ಟದಲ್ಲ.
ದಾರಿ ತಪ್ಪಿಸಿದವ್ರು ಸಿದ್ದರಾಮಯ್ಯನವರು, ಕಾಂಗ್ರೆಸ್. ಯಾಕೆ ಹೇಳ್ತೇನೆ ಅಂದ್ರೆ, ಅವತ್ತು ಅಂಕಿ ಸಂಖ್ಯೆಗಳನ್ನ ಡಾಟಾ ಬಿಡುಗಡೆ ಮಾಡಿದ್ರೆ ಆ ಜಾತಿ ಇಷ್ಟು, ಈ ಜಾತಿ ಇಷ್ಟು, ಅವರಿಲ್ಲ ಇವರಿಲ್ಲ ಅಂತೇಳಿ ಯಾರು ಮಾಡಿದ್ದು? ಗೌಪ್ಯವಾಗಿ ಇಡಬೇಕಾದಂಥ ಡಾಟಾನ ಯಾರು ಇಡಬೇಕಾಗಿತ್ತು?
ಮದುಮಗನ ಹಾಗೂ ಕುಟುಂಬದ ಸದಸ್ಯರ ಸ್ನೇಹಿತರ ಬಟ್ಟೆ ಖರೀದಿಗೆ ಹೋಗೋ ಪ್ಲಾನ್ ಏನಾದ್ರೂ ಇದೇನಾ? ಎಲ್ಲಿ ಖರೀದಿ ಮಾಡಬೇಕು ಅಂತ ಯೋಚಿಸ್ತಾ ಇದ್ದೀರಾ? ಹಾಗಾದ್ರೆ ಬನ್ನಿ ಪುರುಷರ ಬಟ್ಟೆಗಳ ಬೃಹತ್ ಶೋರೂಮ್ ಮೀರಾ ಮೆನ್ಸ್ ಅವೆನ್ಯೂಗೆ. ನಿಮ್ಮ ಮನೆಯಲ್ಲಿ ಮದುವೆ ಇದೆಯಾ? ಮದುಮಗ ಸೇರಿದಂತೆ ಸಂಬಂಧಿಕರಿಗೆ, ಸ್ನೇಹಿತರಿಗೆ ಬಟ್ಟೆ ಖರೀದಿ ಮಾಡೋದಿದೆಯಾ? 10 ಅಂಗಡಿಗೆ ಹೋಗಿ ಬಟ್ಟೆ ಹುಡುಕುವ ಬದಲು ಎಲ್ಲ ರೀತಿಯ ಹಬ್ಬಗಳ, ಮದುವೆ ಶುಭ ಸಮಾರಂಭ ಸೇರಿದಂತೆ ಎಲ್ಲ ರೀತಿಯ ಬಟ್ಟೆಗಳು ಇದೀಗ ಒಂದೇ ಸೂರಿನಡಿಯಲ್ಲಿ ಕಲ್ಪಿಸಿದ್ದಾರೆ. ಹಾಗಾದ್ರೆ ಚಿಂತೆ ಬಿಡಿ, ನಿಮ್ಮ ಕಲಬುರಗಿಯಲ್ಲಿ ಮೀರಾ ಮೆನ್ಸ್ ಅವೆನ್ಯೂ ಪುರುಷರ ಬಟ್ಟೆಗಳಿರುವ ಬೃಹತ್ ಶೋರೂಮ್ ಪ್ರಾರಂಭಿಸಿದ್ದಾರೆ. ಇಲ್ಲಿ Manyavar, Blackberry, Jack and Jones, Rare Rabbit, Spykar, Indian Terrain, Arrow, Mufti, US Polo ಸೇರಿದಂತೆ ಎಲ್ಲ ರೀತಿಯ ಬ್ರಾಂಡೆಡ್ ಬಟ್ಟೆಗಳು ಇಲ್ಲಿ ಲಭ್ಯ. ಇನ್ನೊಂದು ವಿಶೇಷ ಏನೆಂದ್ರೆ, ಮದುಮಗನಿಗೆ ಹಾಗೂ ಸಂಬಂಧಿಕರಿಗೆ ಮದುವೆಗೆ ಬೇಕಾದ ಎಲ್ಲ ರೀತಿಯ ಬಟ್ಟೆ, ಸೂಟ್, ಶೇರ್ವಾನಿ, ಜೋಧ್ಪುರಿ, ಬ್ಲೇಸರ್, ಪೇಟಾ, ಶೂಸ್ ಸೇರಿದಂತೆ ಎಲ್ಲ ರೀತಿಯ ವಸ್ತುಗಳು ಇಲ್ಲಿ ರಿಯಾಯಿತಿ ದರದಲ್ಲಿ ಲಭ್ಯ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ಕಲ್ಯಾಣ ಕರ್ನಾಟಕದ ಬೃಹತ್ ಬಟ್ಟೆ showroom, Meera Men's Avenue, Lahoti petrol bunk ಮುಂಭಾಗ, ತಿಮ್ಮಾಪುರಿಗೆ ಹೋಗುವ ರಸ್ತೆ, ಕಲಬುರಗಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9916745499.